ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹುರುಳಿಕಾಳು ರಸಂನ ತುಂಬಾ ರುಚಿಕರವಾಗಿ ಚಳಿಗಾಲಕ್ಕೆ ನೀವು ಮನೆಯಲ್ಲಿ ತುಂಬಾ ಈಸಿ ಮೆಥಡಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಹಾಗೆ ರುಚಿನೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಬನ್ನಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ. ಮೊದಲಿಗೆ ಒಂದು ಪ್ಯಾನಿಗೆ ಈ ಬಟ್ಲಲ್ಲಿ ಒಂದು ಬಟ್ಲು ಆಗುವಷ್ಟು ಹುರುಳಿಕಾಳನ್ನ ಹಾಕ್ಕೊತಿದ್ದೀನಿ. ಮೊದಲಿಗೆ ಹುರುಳಿಕಾಳನ್ನ ಹುರಿದು ಎತ್ತಿಟ್ಕೊಂಡ್ಬಿಡೋಣ. ತುಂಬ ಕಪ್ಪಾಗೆ ಹುರ್ಕೋಬೇಡಿ, ತುಂಬ ಕಪ್ಪು ಮಾಡೋದು ಬೇಡ. ನೀವು ಹುರಿತಾ ಹುರಿತಾ ಇದರದ ಪರಿಮಳ ಬಿಡುತ್ತೆ, ಆಗ ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನೀವು ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ನೋಡ್ಬೋದು, ಹುರುಳಿಕಾಳುಗಳನ್ನ ಹುರ್ಕೊಂಡಿದ್ದೀನಿ ನೋಡಿ. ಈಗ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಹುರುಳಿಕಾಳೆಲ್ಲ ಚೆನ್ನಾಗಿ ಆರಿದ ಮೇಲೆ ನೀವು ಇದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡಿ. ಈಗ ಆರಕ್ಕಿಡ್ತೀನಿ. ಈಗ ಹುರುಳಿಕಾಳೆಲ್ಲ ಚೆನ್ನಾಗಿ ಆರಿದೆ ನೋಡ್ಬೋದು. ಮಿಕ್ಸಿ ಜಾರ್ನಲ್ಲಿ ಹಾಕಿ ಪುಡಿ ಮಾಡ್ಕೊಂಬಿಡೋಣ. ರುಬ್ಬಿ ಎತ್ತಿಟ್ಕೊಂಡಿದ್ದೇನೆ ನೋಡ್ಬೋದು. ಹುರುಳಿಕಾಳನ್ನ ಚೆನ್ನಾಗಿ ಪುಡಿ ಆಗಿದೆ. ನೀರು ಹಾಕ್ತೀರಾ ಪುಡಿ ಮಾಡ್ಕೊಂಬಿಡಿ. ಈಗ ಇದರಲ್ಲಿ ಹಾಕ್ತಿದ್ದೇನೆ. ಈಗ ಜೀರಿಗೆ ಮೆಣಸನ್ನು ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಮೆಣಸು. ಈಗ ಪುಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಮೆಣಸು ಜೀರಿಗೆ ಪುಡಿ ಆಗಿದೆ. ಹಾಗೆ ನಾನು ಮೂರು ಟೊಮೆಟೊನ ಎತ್ತಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಇದು ಫಾರಮ್ ಟೊಮೆಟೊ, ಹುಳಿ ಇರೋದಿಲ್ಲ. ಹಾಗೆ ನಾಟಿ ಟೊಮೆಟೊ ಎತ್ಕೊಂಡ್ರೆ ನೀವು ಹುಣಸೆಹಣ್ಣು ಕಡಿಮೆ ಎತ್ಕೋಬೇಕು. ಬೇಕಿದ್ದರೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ನೀವು ರುಬ್ಕೊಬೋದು. ಆದರೆ ನಾನು ಕೈನಲ್ಲೇ ಈ ರೀತಿ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊನ ಎತ್ತಿ ಅದರಲ್ಲಿರುವಂಥ ಸಿಪ್ಪೆನ ನೀವು ಕತ್ತಿನಲ್ಲೇ ತೆಗೆದು, ಬೇಯಿಸೋದೆಲ್ಲ ಏನು ಬೇಡ, ಹಸಿ ಟೊಮೆಟೊ ಸಿಪ್ಪೆ ತೆಗೆದು ನೀವು ಈ ರೀತಿ ಚೆನ್ನಾಗಿ ಕಿವುಚ್ಕೊಂಬಿಡಿ ಟೊಮೆಟೊನ. ಆಗ ರಸ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಈ ರೀತಿ ಮಾಡೋದ್ರಿಂದ.
ನೋಡ್ಬೋದು, ರಸ ಎಲ್ಲ ಸಪ್ರೇಟ್ ಆಗಿದೆ. ಇಷ್ಟು ಆದರೆ ಸಾಕು, ತುಂಬಾ ನುಣ್ಣಗಾಗಬೇಕಂತ ಏನಿಲ್ಲ, ಇಷ್ಟಿದ್ರೆ ಸಾಕು, ಆರಾಮ್ಸೆ ನಾವು ಮಾಡ್ಕೋಬೋದು. ಹಾಗೆ ಸ್ವಲ್ಪ ಹುಣಸೆಹಣ್ಣು ಎತ್ತಿಟ್ಕೊಂಡಿದ್ದೀನಿ ನೋಡಿ, ಎರಡು ಗೋಲಿ ಗಾತ್ರದ ಹುಣಸೆಹಣ್ಣು. ಇದು ಹೊಸ ಹುಣಸೆಹಣ್ಣು ಆಗಿರೋದ್ರಿಂದ ನಾನು ಇದೊಂದು ಸ್ವಲ್ಪ ಜಾಸ್ತಿನೇ ಎತ್ಕೊಂಡಿದ್ದೇನೆ, ಎರಡು ಗೋಲಿ ಗಾತ್ರ. ನೀವು ತುಂಬಾ ಕಪ್ಪು ಹುಣಸೆಹಣ್ಣು ಆದರೆ ತುಂಬ ಹುಳಿ ಇರುತ್ತೆ, ಹಾಗೆ ನೀವು ಸ್ವಲ್ಪ ಎತ್ಕೊಳ್ಳಿ ಸಾಕು. ಓಕೆ, ಹುಣಸೆಹಣ್ಣು ರಸನೂ ರೆಡಿ ಇದೆ. ಈಗ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಹಾಗೆ ಎಣ್ಣೆ ಕಾಯ್ತಾ ಇರುವಾಗ ಸಾಸಿವೆ ಹಾಕ್ಬಿಡೋಣ. ಹಾಗೆ ಬೆಳ್ಳುಳ್ಳಿನ ಕುಟ್ಟಿ ಎತ್ತಿಟ್ಕೊಂಡಿದ್ದೇನೆ, ಈಗ ಬೆಳ್ಳುಳ್ಳಿನೂ ಹಾಕ್ಕೊತಿದ್ದೇನೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಗುಂಡು ಮೆಣಸಿನ್ಕಾಯಿ, ನಾನೊಂದು ಐದು ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಒಂದು ಆರು ಮೆಣಸಿನ್ಕಾಯಿ ಇದೆ, ಇದು ರುಚಿ ಚೆನ್ನಾಗಿರುತ್ತೆ ರಸದಲ್ಲಿ. ಹಾಗಾಗಿ ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ಈ ಗುಂಡು ಮೆಣಸಿನ್ಕಾಯಿ ಅಷ್ಟು ನಮಗೆ ಖಾರ ಕೊಡೋದಿಲ್ಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಯಾಕೆ ಯಾಕಂದರೆ ನಾವು ಮೆಣಸು ಹಾಕಿರೋದ್ರಿಂದ ಅದರಲ್ಲೂ ಖಾರ ಅಂಶ ಇರುತ್ತೆ, ಹಾಗಾಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು, ಟೊಮೆಟೊ, ಟೊಮೆಟೊದಲ್ಲಿರುವಂಥ ಹಸೆ ಸ್ಮೆಲ್ ಹೋಗೋ ತನಕ ಒಂದು ಸ್ವಲ್ಪ ಹುರ್ಕೊಂಬಿಡಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಹಿಂಗೆ ಹಾಕ್ಕೋಬೋದು, ಆದರೆ ನಾನು ಹಿಂಗೆ ಹಾಕ್ತಾ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ, ಹುಣಸೆ ರಸನ.
ಇನ್ನೊಂದು ಸ್ವಲ್ಪ ಹುಣಸೆನಲ್ಲಿ ನೀರು ಹಾಕಿ ಹಾಕ್ಕೊಂಡಿದ್ದೇನೆ. ನೀರು ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ಹಾಗೆ ನಾವು ಪುಡಿ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಜೀರಿಗೆ ಮೆಣಸು ಹಾಕ್ಕೊಬಿಡೋಣ. ಇದು ತರಿ ತರಿಯಾಗಿ ನಾನು ಪುಡಿ ಪುಡಿ ಮಾಡಿದ್ದೀನಿ. ತುಂಬಾ ಜಾಸ್ತಿ ಇದು ಪೌಡ್ರ್ ಥರ ಮಾಡ್ಕೊಂಬಿಡಿ, ತರಿ ತರಿಯಾಗಿರಲಿ, ಚೆನ್ನಾಗಿರುತ್ತೆ. ಹಾಗೆ ಇದೇ ಮಿಕ್ಸಿ ಜಾರ್ನಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಹುರುಳಿಕಾಳನ್ನ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಹಾಕೊಂಬಿಡೋಣ. ಈಗ ಗಂಟು ಕಟ್ಟೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಬಿಡೋಣ. ಹಾಗೆ ಕೊತ್ತಂಬರಿ ಸೊಪ್ಪು, ಮಿಕ್ಸ್ ಮಾಡಿ ಒಂದೆರಡು ಕುದಿ ಬಂದಮೇಲೆ ನೀವು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ರಸಂ ರೆಡಿ ಆಗೋಗುತ್ತೆ. ಇದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆ ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗಂಟ್ಲು ನೋವುಗೆಲ್ಲ ತುಂಬಾ ಒಂಥರ ಮನೆ ಮದ್ದು ಅಂತಲೇ ಹೇಳ್ಕೊಬೋದು. ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡ್ಬೋದು. ನೋಡ್ಬೋದು, ಈಗ ಹುರುಳಿಕಾಳು ರಸ ರೆಡಿ ಆಗಿದೆ. ಚೆನ್ನಾಗಿ ಒಂದೆರಡು ಸತಿ ಕುದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ನಾನೀಗ ಸ್ಟವ್ ಆಫ್ ಮಾಡಿದ್ದೀನಿ. ಘಮನೂ ತುಂಬಾ ಚೆನ್ನಾಗಿ ಬರ್ತಿದೆ. ಹಾಗೆ ತುಂಬ ಈಸಿ ಮೆಥಡಲ್ಲಿ ಹುರುಳಿಕಾಳು ರಸನ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನು ಹೊಸ ಹೊಸ ವೀಡಿಯೋಸ್ಗಾಗಿ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.